ಒಬ್ಬ ಯೋಧನ ಕತೆ, ಅದು ಕನ್ನಡದಲ್ಲಿ. ಹಿಂದಿಯ ಹೆಸರು ಈ ಸಿನಿಮಾದ ಟೈಟಲ್. ಮಾಡಿರೋದು ಮೂರೇ ಸಿನಿಮಾ ಆದ್ರೂ ಈ ಸಿನಿಮಾಗೆ ಅವರೇ ಡೈರೆಕ್ಟರ್ ಆಗಿ ಆಕ್ಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಟ್ರೇಲರ್ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Kaalapatthar trailer review, directed by Vicky Varun, starring Varun, Dhanya Ramkumar, Nagabharana, Achyuth Kumar, ಇನ್ನೂ ಬೇಕಾದಷ್ಟು ಕಲಾವಿದರು ಈ ಸಿನಿಮಾದಲ್ಲಿ ಇದ್ದಾರೆ. ಶಂಕರ ಒಬ್ಬ ಯೋಧ. ಆ ಊರಿನ ಜನರು ಅವನ್ನ ದೇವ್ರು ಅಂತ ಕರೀತಾ ಇದ್ದಾರೆ. ಅವನ ಮೂರ್ತಿನ ಹಳ್ಳಿಲಿ ಸ್ಟ್ಯಾಚು ಆಗಿ ನಿಲ್ಸಿರ್ತಾರೆ. ಆದ್ರೆ ಅದು ಕೆಲವೊಬ್ಬರಿಗೆ ಇಷ್ಟ ಇರಲ್ಲ, ಅದನ್ನ ಬೀಳ್ಸೋದಕ್ಕೆ ಪ್ರಯತ್ನಿಸ್ತಾರೆ. ಅಲ್ಲಿ ಆಗೋ ಸಮಸ್ಯೆಗಳು ಹಾಗೆ ಆ ಮೂರ್ತಿನ ಬೀಳಿಸ್ತಾರೋ ಇಲ್ವೋ ನೀವು ಸಿನಿಮಾದಲ್ಲೇ ನೋಡ್ಬೇಕು. ಈ ಸಿನಿಮಾಗೆ plus point background score and music ಚೆನ್ನಾಗಿ ಮಾಡಿದ್ದಾರೆ. ಕತೆ ಸ್ಟ್ರಾಂಗ್ ಆಗಿದ್ರೆ ಥಿಯೇಟರ್ ಅಲ್ಲಿ ಈ ಸಿನಿಮಾ ತುಂಬಾ ದಿನ ಉಳ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಕಷ್ಟ. ಇನ್ನ ಹೀರೋಯಿನ್ ಆಗಿ ಧನ್ಯಾ ರಾಮ್ಕುಮಾರ್ ಅವರು ಪೌಡರ್ ಸಿನಿಮಾದಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಸಿಗ್ಲಿಲ್ಲ, ಆದ್ರೆ ಈ ಸಿನಿಮಾಗೆ ಸಿಗುತ್ತಾ ನೋಡೋಣ.
ಮಗ, ಊರವರೆಲ್ಲ ಸೇರ್ಕೊಂಡು ನಿನ್ ಮೂರ್ತಿ ಕಟ್ತವ್ರೆ ಕಣ್ಲಾ.
ಒಳ್ಳೆ ನಿಂದೇ ಜೆರಾಕ್ಸ್ ಕಾಪಿ ಇದ್ದಂಗದೆ. ನೀನೇ ಮೂರ್ತಿ, ಮೂರ್ತಿನೇ ನೀನು.
मीडिया वालों ने तुझे हीरो बना दिया और गांव वालों ने तुझे भगवान।
ಒಂದು ಹಳ್ಳಿಲಿ ನಡೆಯೋ ಒಬ್ಬ ಯೋಧನ ಕತೆ, ಆದ್ರೆ ಸಿನಿಮಾದ ಪ್ರಮೋಷನ್ಸ್ ಮಾಡಬೇಕು ಎಕ್ಸ್ಟರ್ನಲ್ ಆಗಿ. ಅಂಡ್ ಇನ್ನು ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಬರ್ತಿದೆ, ಅದ್ರ ಮುಂದೆ ಈ ಸಿನಿಮಾ ಗೆದ್ರೆ ಖುಷಿ ಸಿನಿಮಾ ಟೀಮ್ ಅವ್ರಿಗೆ. ಡೈರೆಕ್ಷನ್ ಮಾಡಿ ಆಕ್ಟ್ ಮಾಡ್ತಿರೋ ವರುಣ್ ಅವರಿಗೆ ಆಲ್ the best. Cinema ಇದೇ ಸೆಪ್ಟೆಂಬರ್ ತರ್ಟೀನ್ತ್ ರಿಲೀಸ್ ಆಗ್ತಿದೆ, ಹೋಗಿ ಸಿನಿಮಾನ ನೋಡಿ. Trailer A two films YouTube channel ಅಲ್ಲಿ ಇದೆ, ಇಷ್ಟ ಇದ್ದವರು ಹೋಗಿ ನೋಡ್ಬೋದು. ಇದಿಷ್ಟಾಗಿತ್ತು Kaalapatthar trailer review.
ಆ ಮೂರ್ತಿ ಹತ್ತು ಹೋದ್ರೆ ಬೈದ್ ಕಳಿಸ್ತಾವನಂತ ಎಲ್ಲಾರ್ನು.
ಹೋಗಲೇ, ಈ ಕಲ್ ಜೊತೆಗ್ ನೀನು ಕಲ್ಲ ಕುಂತ್ಕೊಂಡಿರು.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.